ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ನಾನು ನಿನ್ನೆನ ವಿಡಿಯೋದಲ್ಲಿ ಹೇಳಬೇಕಾಗಿತ್ತು, ಬಟ್ ಅದು ವಿಡಿಯೋ ಲೆಂತ್ ಜಾಸ್ತಿ ಆಯಿತು. ಅದೇ ಇವತ್ತನ ಮತ್ತೆ ಇದು ಪೇಮೆಂಟಿಂದ ಒಂದು ವಿಡಿಯೋ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಮತ್ತೆ ವಿಡಿಯೋ ಮಾಡ್ಕೊಳಕತ್ತೀನಿ. ಇವತ್ತಿನ ಬ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪ ಸ್ವಲ್ಪ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಲೈಕ್ ಮಾಡಿರಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಇವತ್ತು ನನ್ನ ಕೈಯಲ್ಲಿ ಇಷ್ಟು ದುಡ್ಡು ಐತಿ ಅಂತಂದ್ರೆ ಇದು ತುಂಬ ದಿವಸದ ದುಡ್ಡು ಅಂತಲೇ ಹೇಳ್ಬೋದು. ತುಂಬ ಕಷ್ಟಪಟ್ಟಿನಿ ಅಂತಲೇ ಹೇಳೋಕ್ಕಾಗಲ್ಲ. ಯಾಕಂದ್ರೆ ನಾನೇನು ಹೊರಗಡೆ ಹೋಗಿ ಹೋಟೆಲ್ಗೆ ಹೋದ್ನೆ, ದೇವಸ್ಥಾನಕ್ಕೆ ಹೋದ್ನೆ, ಮಾಲ್ಗೆ ಹೋದ್ನೆ, ಅಲ್ಲಿ ಹೋದ್ನೆ, ಇಲ್ಲಿ ಹೋದ್ನೆ ಅಂತ ಹೇಳ್ಬಿಟ್ಟು ಎಲ್ಲಿ ಅಡ್ಡಾಡ್ಲಾರ್ದ ಮನೇಲೇ ಇದ್ದು ಮನೇಲೇ ಕಸ ಗುಡಿಸು, ಮುಸುರೆ ತೊಳಿ, ಅಡ್ಗೆ ಮಾಡು, ಉಣಸು, ತಿನಿಸು, ಇದೇ ಕೆಲಸ ನಂದು ಮನ್ಯಾಗ. ಹೊರಗಡೆ ಹೋಗೋಕ್ಕಂತೂ ಅವಕಾಶ ಇಲ್ಲ ಜಾಸ್ತಿ, ಎಲ್ಲಿ ಅಡ್ಡಾಡಲ್ಲ. ಹೋದ್ರೂ ಯಾವಾಗಾರ ಒಂದಿನ ಹೋಗಿರ್ತೀವಿ, ಅದು ವಿಡಿಯೋ ಮಾಡ್ಕೊಂಬರಕ್ಕನ ಆಗಿರೋದಿಲ್ಲ ಒಂದೊಂದ್ಸಲ. ಹಾಗಾಗಿ ಮನೇಲೇ ಏನು ನಂದು ಲೈಫ್ ಸ್ಟೈಲ್ ಐತಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕೆಲವೊಂದ್ಸಲ ವಿಡಿಯೋದಲ್ಲಿ ರೆಸಿಪಿಗಳನ್ನ ಶೇರ್ ಮಾಡ್ಕೊತೀನಿ, ಕೆಲವೊಂದು ಟಿಪ್ಸ್ಗಳನ್ನ ಶೇರ್ ಮಾಡ್ಕೊಂಡಿರ್ತೀನಿ. ತುಂಬ ಜನ ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ತೀರಿ, ಅವರಿಗೆಲ್ಲರಿಗೂ ತುಂಬ thanks ಅಂತ ಹೇಳ್ತೀನಿ. ಯಾಕಂದ್ರೆ ಈ ದುಡ್ಡು ನನ್ನ ಕೈಯಾಗಿರೋದಕ್ಕೆ ಕಾರಣನ ನೀವು ದಿನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಲ್ಲ, ನಿಮ್ಗೆ ಎಷ್ಟು thanks ಹೇಳಿದ್ರು ಕಡಿಮೆನ. ಇನ್ನು ಹೊಸದಾಗಿ ಯಾರಾದರೂ ನೋಡ್ತಿರ್ತೀರಿ ವಿಡಿಯೋನ, ಹಿಂಗೆ ಕಂಟಿನ್ಯೂ ಆಗಿ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಇದು ಒಂದು ದುಡ್ಡು ಒಂದು ತಿಂಗ್ಳದ್ದಂತೂ ಅಲ್ಲ ಫ್ರೆಂಡ್ಸ್, 4 ತಿಂಗಳದ್ದು. ಸೈಡಲ್ಲಿ ಹಾಕಿರ್ತೀನಿ ನಾನೆಲ್ಲ ಡೀಟೇಲ್, ನನಗೆ ಒಂದು ತಿಂಗಳಿಗೆ ಎಷ್ಟು ದುಡ್ಡು ಬರ್ತೈತಿ ಅಂತ ಹೇಳ್ಬಿಟ್ಟು. ಯೂಟ್ಯೂಬಲ್ಲಿ ತಿಂಗಳಿಗೆ ಲಕ್ಷಗಟ್ಟಲೆ ತೊಗೊಂಡವರು ಅದಾರ, ತಿಂಗಳಿಗೆ ಒಂದು ಪೇಮೆಂಟ್ ತೊಗೊಳ್ಳದೆ ಇರೋರು ಅದಾರ, ವರ್ಷಕ್ಕೆ ಒಂದು ಪೇಮೆಂಟ್ ತೊಗೊಳೋರು ಅದಾರ, ತಿಂಗಳಿಗೆ 1 ಲಕ್ಷ ರೂಪಾಯಿ ತೊಗೊಳೋರು ಅದಾರ. ಅವರ ಎಫರ್ಟು ಅವರ ಕಂಟೆಂಟ್ ಮೇಲೆ ಹೋಗುತ್ತಾ, ಆಮೇಲೆ ಅವ್ರು ಮಾಡುವಂಥ ಲಾಗ್ ರೆಸಿಪಿಗಳು ಈ ಥರ ಏನಾದರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಿರ್ತಾರೆ ನೋಡ್ರಿ. ಅವ್ರ ಎಫರ್ಟನ್ನು ಇರುತ್ತಾ, ಅವ್ರಿಗೆ ಅಷ್ಟು ದುಡ್ಡು ಬರುತ್ತೆ. ನಾವು ಅವ್ರಷ್ಟು ಎಫರ್ಟ್ ಹಾಕಲ್ಲ, ನಮ್ಗೆ ಅಷ್ಟು ಎಫರ್ಟ್ ಹಾಕಿ ಮಾಡುವಂಥ ಅವಕಾಶನೂ ಇಲ್ಲ ನಮ್ಗೆ. ಕೆಮ್ಮೊಂದೈತಿ ಫ್ರೆಂಡ್ಸ್, ಸಾರಿ. ನನ್ನ ಲೈಫ್ ಹೆಂಗೈತಿ ಅದನ್ನೆಲ್ಲ ಶೇರ್ ಮಾಡ್ಕೊತೀನಿ, ಅದನ್ನೇ ನೋಡಿ ಸಪೋರ್ಟ್ ಮಾಡ್ತೀರಿ. ತುಂಬ thanks ನಿಮಗೆಲ್ಲರಿಗೂ. ಮನೇಲಿ ಖಾಲಿ ಕುಂದ್ರಲಾರ್ದ ನಾನು ಒಂದು ಏನಾದರೂ ಮಾಡಬೇಕು, ಓದಿದ್ದೀನಿ, ಬಟ್ ಓದಿದ್ದೆಲ್ಲ ವೇಸ್ಟ್ ಆಗತ್ತೈತಲ್ಲ, ನನ್ನ ಕೈಯಲ್ಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲಲ್ಲ ಅಂತ ಒಂದು ವಿಚಾರ ಮಾಡ್ತಾ ನಾನು ಇದ್ದಾಗ ನಮ್ಮ ಮನೆಯವ್ರದ್ದು ಒಬ್ರದ್ದು ದುಡ್ಡು ಎದಕ್ಕೂ ಸಾಲಲ್ಲ ಅನ್ನೋದೊಂದು ಮೈಂಡಲ್ಲಿ. ಆಮೇಲೆ ಈ ಬೆಂಗಳೂರಲ್ಲಿ ಒಬ್ಬರು ದುಡಿದ್ರೆ ಎದಕ್ಕೂ ಸಾಲಲ್ಲ, ಮನೆ ಸಂಸಾರ ಅದು ಇದು ಅಂತ ಹೇಳ್ಬಿಟ್ಟು ಭಾಳ ಕಷ್ಟ ಐತಿ ಬೆಂಗಳೂರೊಳಗೆ. ಇಬ್ಬರು ದುಡಿದ್ರಂತೂ ರಾಜಾರಾಣಿ ಥರ ಇರ್ಬೋದು ಅಂತ ನಾ ಅನ್ಕೊಂಡಿದ್ದೀನಿ. ಬಟ್ ಅವರಲ್ಲಿನೂ ಸಮಸ್ಯೆಗಳು ಇದ್ದೇ ಇರ್ತಾವೆ. ದುಡಿಮೆ ಇಬ್ಬರು ದುಡಿದ್ರೂ ಕೆಲವೊಬ್ರು ಚೆನ್ನಾಗಿರ್ತಾರೆ ಸಂಸಾರ, ಕೆಲವೊಬ್ರದ್ದು ಸಂಸಾರ ಚೆನ್ನಾಗಿರ್ತಾವೆ, ಕೆಲವೊಬ್ರು ಸಂಸಾರದಲ್ಲಿ ಬಿರುಕಿರ್ತೈತಿ, ಗಂಡ ಹೆಂಡತಿ ದುಡಿತಿರ್ತಾರೆ, ನಾ ಮುಂದೆ ನೀ ಮುಂದೆ ನಾನು ಅನ್ನೋ ಅಹಂಕಾರನೂ ಇರ್ತೈತಿ ಕೆಲವೊಬ್ರಿಗೆ. ಕೆಲವೊಬ್ರು ಎಲ್ಲನೂ ಅನುಸರಿಸ್ಕೊಂಡು ಜೀವನ ಮಾಡ್ಕೊಂಡು ಹೋಗಿರ್ತಾರೆ, ಅವ್ರ ಜೀವನ ಸುಖಮಯವಾಗಿರ್ತೈತಿ. ಬಟ್ ಹೆಂಡತಿ ನಾ ದುಡ್ದೀನಿ ನಾನು ಮಾಡೀನಿ ಅನ್ನೋರಿದ್ರ, ಗಂಡ ನಾನು ದುಡಿತೀನಿ ನಾ ಮಾಡ್ತೀನಿ ಅನ್ನೋರಿದ್ರೆ ಅದು ನರಕದ ಜೀವನ ಅಂತಲೇ ಹೇಳ್ಬೋದು. ಬಟ್ ಅನುಸರಿಸ್ಕೊಂಡು ಜೀವನ ಮಾಡಿ ಇಬ್ಬರು ದುಡಿದು ಸಂಸಾರ ಮುಗಿಸ್ಕೊಂಡು ಹೋದ್ರೆ ಚೆನ್ನಾಗಿರ್ತೈತಿ ಲೈಫು ಬೆಂಗಳೂರಲ್ಲಿ. ಬಟ್ ನಮ್ಮಂಥವ್ರಿಗೆ ಹೊರಗಡೆ ಹೋಗಿ ದುಡಿಯೋಕ್ಕಾಗಂಗಿಲ್ಲ, ಒಬ್ಬರೇ ದುಡಿಬೇಕು, ಮನೆ ಸಂಸಾರ ನಡೆಸ್ಬೇಕು, ಅಷ್ಟಕ್ಕಷ್ಟೇ ಜೀವನ ಸಾಗಿಬಿಡ್ತೈತಿ. ಬಟ್ ಏನಂದರೆ ನಮ್ಮ ಆಸೆಗಳು ಇರ್ತಾವೆ, ಅದನ್ನ ತೊಗೋಬೇಕು ಇದನ್ನ ತೊಗೋಬೇಕು, ನಮ್ಮ ಮಕ್ಕಳಿಗೆ ಅದನ್ನ ಕೊಡಿಸ್ಬೇಕು ಇದನ್ನ ಕೊಡಿಸ್ಬೇಕು ಅನ್ನೋದಿರುತ್ತೆ. ಈ ಎಲ್ಲ ಬಜೆಟ್ ನಾವು ಮಾಡಿಕೊಂಡು ಮಕ್ಕಳಿಗೆ ಏನಾದರೂ ಎಕ್ಸ್ಟ್ರಾ ಕೊಡಿಸ್ಬೇಕು, ಮಾಡಬೇಕು, ತಿನ್ನಿಸ್ಬೇಕು ಅಂದಾಗ ನಮಗೆ ಇಲ್ಲಿಗೆ ಬಂದ್ಬಿಡ್ತೈತಿ ಕುತ್ತಿಗೆ ಯಾವಾಗ. ಅದಕ್ಕೆ ಅದನ್ನೆಲ್ಲ ವಿಚಾರ ಮಾಡ್ತಿದ್ದೆ ಯಾವಾಗ. ಈಗ 4 ವರ್ಷ ಆಯಿತು ಫ್ರೆಂಡ್ಸ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ.
4 ವರ್ಷದಿಂದ ಫಸ್ಟ್ ಪೇಮೆಂಟ್ ನನಗೆ ಬಂದಿರೋದು ಬರೀ ಅವಾಗ ಡಾಲರ್ ರೇಟ್ ಕಡಿಮೆ ಇತ್ತು, ಈಗ ಡಾಲರ್ ರೇಟ್ ಜಾಸ್ತಿ ಐತಿ. ಒಂದು 7,500ನ 8,000 ಬಂದಿತ್ತು. ನಂದು ಬೇರೆ ಕರ್ನಾಟಕ ಬ್ಯಾಂಕು, ಬೇರೆಯವ್ರ ಬ್ಯಾಂಕ್ನಲ್ಲಿ ಮುರ್ಕೊಂತಾರ ಇಲ್ಲ ಗೊತ್ತಿಲ್ಲ. ಕೆಲವೊಬ್ರು ಕೇಳಿದೆ, ನಮ್ದೇನು ಮುರ್ಕೊಳಂಗಿಲ್ಲ, ಎಷ್ಟು ಬರುತ್ತೆ ಅಷ್ಟೇ ಕೊಡ್ತಾರ ಅಂತಾರೆ. ಬಟ್ ನಂದು 500 ರೂಪಾಯಿ ಅಂತೂ ಪ್ರತಿ ಸಲನೂ ಮುರ್ಕೊಂತಾರೆ ಫ್ರೆಂಡ್ಸ್. 4ರಿಂದ 4 ವರ್ಷ ಆಯ್ತು. ಇನ್ನೇನು ಡಿಸೆಂಬರ್ ಬಂತಂದರೆ 4 ವರ್ಷ ತುಂಬಿ 5 ವರ್ಷ ರನ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಇಲ್ಲಿವರೆಗೂ ನಾನು ಮಂತ್ಲಿ ಒಂದು ಪೇಮೆಂಟ್ ಅಂತೂ ತೊಗೊಂಡಿಲ್ಲ, ಯಾಕಂದ್ರೆ ಅಷ್ಟು ಪೇಮೆಂಟ್ ನನಗೆ ಬರೋದನ್ನೇ ಇಲ್ಲ. ಆಮೇಲೆ ತಮ್ನೇಲಲ್ಲಿ ಲಕ್ಷಗಟ್ಟಲೆ ಪೇಮೆಂಟ್ ಅಂತ ಹಾಕಿನಿ. ಬಟ್ ಹಂಗೆ ಒಂದು ಕ್ಯೂರಿಯಾಸಿಟಿ ನಿಮಗೆಲ್ಲ ಇರಲಿ ಅನ್ನೋ ಒಂದು ಮೈಂಡ್ ಸೆಟ್ಟಿಂದ ತಮ್ನೇಲ್ ಹಂಗೆ ಹಾಕಿನಿ. ಯಾರು ಬೇಜಾರು ಮಾಡ್ಕೋಬೇಡ್ರಿ, ಬೈಕೋಬೇಡ್ರಿ. ನನ್ನ ಲಕ್ಷಗಟ್ಟಲೆ ಏನು ಪೇಮೆಂಟ್ ಬಂದಿಲ್ಲ ನನಗೆ. ಒಂದು 4 ತಿಂಗ್ಳದ್ದು ಬಂದೈತಿ ಫ್ರೆಂಡ್ಸ್. 4 ತಿಂಗ್ಳದ್ದು ಎಷ್ಟು ಬಂದೈತಿಪ್ಪ ಅಂತಂದ್ರೆ ಕೈಯಾಗೈತಿ ಇಲ್ಲೇ 10,000 ರೂಪಾಯಿ ಬಂದೈತಿ ಫ್ರೆಂಡ್ಸ್. 10,000 ಎಷ್ಟು 800 ಬರಬೇಕಾಗಿತ್ತು ನನಗೆ, ಬಟ್ 700ನೇ ಬರಬೇಕಾಗಿತ್ತು. 10,700 ರೂಪಾಯಿ ಬರಬೇಕಾಗಿತ್ತು ಡಾಲರ್ ರೇಟು ಇಂಡಿಯನ್ ರುಪಿಗೆ ಕನ್ವರ್ಟ್ ಮಾಡಿದ್ರೆ. ಬಟ್ ಅವ್ರು ನನಗೆ ಕೊಟ್ಟಿರೋದು 10,200 ರೂಪಾಯಿ ಕ್ರೆಡಿಟ್ ಮಾಡ್ಯಾರ ಬ್ಯಾಂಕ್ನವ್ರು, ಕರ್ನಾಟಕ ಬ್ಯಾಂಕ್ನವರು. 500 ರೂಪಾಯಿ ಮುರ್ಕೊಂತಾರೆ ಅವರು. ಪ್ರತಿ ಸಲ ನಂಗೆ ಪೇಮೆಂಟ್ ಆದಾಗ 500 ರೂಪಾಯಿ ಚಾರ್ಜ್ ಮುರ್ಕೊಂತಾರೆ. ಅವ್ರನ್ನೇನು ಹೋಗಿ ನಾ ಏನು ಕೇಳಕ್ಕೆ ಹೋಗಲ್ಲ, ಯಾಕಂದ್ರೆ ಅಲ್ಲಿ ಹೋದ್ಮೇಲೆ ಆ ರೂಲ್ಸ್ ಈ ರೂಲ್ಸ್ ಅಂತಂದು ಹೇಳ್ತಾರೆ, ಅದನ್ನೆಲ್ಲ ಕೇಳೋದು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀನಿ ನಾನು. ಟ್ಯಾಕ್ಸ್ ಎಲ್ಲ ಮುರ್ಕೊಂತಾರೆ ನೋಡ್ರಿ, ಹಾಗಾಗಿ ಇಷ್ಟು ಬಂದೈತೆ ನೋಡ್ರಿ, 10,000 ಬಂದೈತೆ ಫ್ರೆಂಡ್ಸ್. ಇದು 10,000 ಕೆಲವೊಬ್ರಿಗೆ ಅಯ್ಯೋ ಅದೇನು 10,000 ಬಿಡು ಅನ್ಕೋಬೋದು, ಬಟ್ ಇದೇ 10,000 ಕೈಯಲ್ಲಿದ್ರೆ ಎಷ್ಟೊಂದು ಖುಷಿ ಇರುತ್ತೆ. ನಾನು ದುಡ್ದಿದ್ದೀನಲ್ಲ, 4 ದುಡ್ಡು ದುಡ್ದೀನಿ ಅನ್ನೋದೊಂದು ಖುಷಿ ಫ್ರೆಂಡ್ಸ್. ಮುದ್ದಾಮ ಮಂಗಳವಾರ ಮತ್ತು ಶುಕ್ರವಾರ ನನಗೆ ಪೇಮೆಂಟ್ ಆಗೋದು. ನಮ್ಮ ಮನೆಯವ್ರಿಗೂ ಕೂಡ ಅಷ್ಟೇ, ಮಂಗಳವಾರ ಶುಕ್ರವಾರ ಆಕತಿ. ಮಂಗಳವಾರ ಕ್ರೆಡಿಟ್ ಆಗೈತಿ USA ಡಾಲರಿಂದ ಇಂಡಿಯನ್ಗೆ ಮಂಗಳವಾರ ಕ್ರೆಡಿಟ್ ಆಗೈತಿ. ನನ್ನ ಅಕೌಂಟಿಗೆ ಬರ್ಬೇಕಂದ್ರೆ ಶುಕ್ರವಾರ ಬಂದೈತೆ ನೋಡ್ರಿ, ವಿಚಾರ ಮಾಡಿಬಿಡ್ರಿ. ಮಂಗಳವಾರ ದಿವಸ ಹಬ್ಬಿತ್ತು, ಅವತ್ತಾಗುತ್ತಾನ ಅನ್ಕೊಂಡಿದ್ದೆ, ಬಟ್ ಅವತ್ತಾಗಲಿಲ್ಲ. ಎಲ್ಲರೂ 21, 20, 21, 22ಕ್ಕೆ ಆಕೈತಿ ಪೇಮೆಂಟ್. ಬಟ್ ನಂದು ಹೆಂಗಂದ್ರೆ 24, 25ಕ್ಕೆ ಹಾಕ್ತಾರೆ. ನಾಳೆ ಶನಿವಾರ ನೋಡ್ರಿ, ರಜೆ ಐತೇನು ಬ್ಯಾಂಕು, ಅದಕ್ಕೆ ಇವತ್ತು ಹಾಕ್ಯಾರ ಶುಕ್ರವಾರ. 10,000 ಬಂದೈತಿ ಫ್ರೆಂಡ್ಸ್. ನಮ್ಮ ಆಸ್ಟ್ರೇಲಿಯಾ ಸಿಸ್ಟರ್ ಅವಾಗನ ಇದು ಡಾಲರ್ ಕಂಪ್ಲೀಟ್ ಆದ್ಮೇಲೆ ಹೇಳಿದೆ, ಹಿಂಗೆ ಸಿಸ್ಟರ್ ನಂಗೆ $120 ಕಂಪ್ಲೀಟ್ ಆಯಿತು 4 ತಿಂಗಳಾದ್ಮೇಲೆ ಅಂದೆ. ಪಾಪ ಅವರು ಬೇಜಾರು ಮಾಡ್ಕೊಂಡ್ರು, 4 ತಿಂಗಳು ಎಷ್ಟು ಕಷ್ಟಪಡ್ಬೇಕಲ್ವ 10,000ಕ್ಕೆ ಅಂತಂದ್ರು. ಏನು ಮಾಡೋಕ್ಕಾಗಲ್ಲ, ನಾವ್ರ ಏನು ಅಷ್ಟು ಇದಕ್ಕೆ ಕಂಟೆಂಟ್ ಮಾಡೋದಿಲ್ಲಲ್ಲ, ಇದ್ದಿದ್ರಲ್ಲೇ ಮಾಡ್ತಾ ಇದೀವಿ ಅನ್ಕೊಂಡು ನಾನು ಸುಮ್ಮನೆ ಹಾಕಿನಿ. ಅವ್ರು ಹೇಳಿದ್ರು ಒಂದು ಮಾತು, 10,000 ರೂಪಾಯಿ ತೊಗೊಂಬಂದು ಹಂಗೆ ಇಟ್ಬಿಡ್ರಿ, ಖರ್ಚು ಮಾಡಕ್ಕೆ ಹೋಗ್ಬೇಡ್ರಿ. ಇದನ್ನ ಸಂಪಾದನೆ ಮಾಡ್ಬೇಕಾದ್ರೆ ಎಷ್ಟು ನಾವು ತಾಳ್ಮೆಯಿಂದ ಸಹನೆಯಿಂದ ಕಷ್ಟಪಟ್ಟು ದುಡ್ದಿರ್ತೀವಿ, ಇದನ್ನ ಖರ್ಚು ಮಾಡೋಕೆ ಏನ್ರಿ ಒಂದು 5 ನಿಮಿಷ ಆದ್ರೆ ಸಾಕು, 5 ನಿಮಿಷದಾಗನ 10,000 ರೂಪಾಯಿ ಖರ್ಚಾಗಿ ಹೋಗ್ಬಿಡುತ್ತೆ ಅಂತಂದು ಅವ್ರು ಹಿಂಗೆ ಹೇಳಿದ್ರು. ಹೌದಲ್ಲ ಅನಿಸ್ತು ನನಗೂ, ಖರ್ಚು ಮಾಡೋಕೆ ಏನು ಬಿಡ್ರಿ, ಒಂದು 5 ನಿಮಿಷದಾಗನ ಖರ್ಚಾಗ್ಬಿಡ್ತೈತಿ 10,000. ಬಟ್ ಇದನ್ನ ಸಂಪಾದನೆ ಮಾಡೋಕೆ 4 ತಿಂಗಳು ಬೇಕಾಯ್ತು ನನಗೆ. ದುಡ್ಡು ಇದ್ದವ್ರಿಗೆ ಇದೇನು 10,000 ಅನ್ಸ್ಬೋದು, ಬಟ್ ನಮಗಂತೂ ಇದೇ ದೊಡ್ಡ ಅಮೌಂಟು. ಖಾಲಿ ಕುಂದ್ರಲಾರ್ದ ಇದೊಂದು ಮಾಡಿದ್ದೀನಿ, 4 ದುಡ್ಡು ನಾ ದುಡ್ದಿದ್ದೀನಿ, ನನ್ನ ಖರ್ಚಿಗೆ ಆದ್ರೂ ಆಗುತ್ತಾ, ಇಲ್ಲ ನನ್ನ ಸೇವಿಂಗ್ಸ್ ಆಗುತ್ತಾ, ಇಲ್ಲಾಂದ್ರೆ ಮನೆಗೆ ಎದಕ್ಕಾದ್ರೂ ಬರ್ತೈತಿ ಅಂತ ಅಂದ್ಕೊಂಡು ಮಾಡಕತ್ತೀನಿ ನೋಡ್ರಿ. ಬಂದಷ್ಟು ಬರಲಿ ಮಾಡ್ಕೊತ ಹೋಗ್ತೀನಿ.
ಬಿಡಕ್ಕೆ ಹೋಗಂಗಿಲ್ಲ. ನನ್ಗೆ ಹುಷಾರಿಲ್ಲ ಬಿಟ್ಟಿರ್ತೀನಿ ಒಂದೊಂದು ದಿವಸ, ಒಂದೊಂದು ದಿವಸ ಹಾಕಿರ್ತೀನಿ. ಈ ಸಲ ಅಂತೂ ಹುಷಾರಿಲ್ಲ ಅಂದ್ರೂ ಹಾಕಿದ್ದೀನಿ, ಎಲ್ಲ ದೇವ್ರ ಆಶೀರ್ವಾದನ. ಬಟ್ ಏನು ಅರ್ನಿಂಗ್ಸ್ ಅಷ್ಟೇನಿಲ್ಲ. ತಿಂಗ್ಳಿಗೆ 2,500, ಒಂದೊಂದು ದಿನ ಒಂದೊಂದು ತಿಂಗಳ 3,000 4,000 ಹಿಂಗೆ ಬಂದೈತಿ. ಒಂದೊಂದು ತಿಂಗಳ ಒಂದು 2,500, 2,000 2,500 ಹಿಂಗೆ ಬಂದೈತಿ ಫ್ರೆಂಡ್ಸ್. ಬಂದಷ್ಟು ಬರಲಿ, ಅದನ್ನಾದ್ರೂ ಯಾರು ಕೊಡ್ತಾರೆ? ಖಾಲಿ ಕೂತ್ಕೊಂಡು ಖಾಲಿ ಕೂತ್ಕೊಂಡು ಅವ್ರು ಇವ್ರು ರೀಲ್ಸ್ ನೋಡೋದು, ಅವ್ರು ಇವ್ರು ವೀಡಿಯೋ ನೋಡ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕಿಂತ ನಾವೇ ನಮ್ಮ ಲೈಫ್ ಸ್ಟೈಲ್ನ ವಿಡಿಯೋ ಮಾಡ್ಕೊಂಡು ಶೇರ್ ಮಾಡ್ಕೊಂಡ್ರೆ ಇಷ್ಟಾದ್ರೂ ಬರ್ತಾ ಇದೆ, ಎದಕ್ಕಾರ ಆಗುತ್ತಲ್ಲ ಅನ್ನೋದೊಂದು ಉದ್ದೇಶ. ಇಷ್ಟು ಬಂದೈತೆ ನೋಡ್ರಿ. ಮೊನ್ನೆ ಒಬ್ಬರು ಫೋನ್ ಮಾಡಿ ವಿಡಿಯೋದ ಬಗ್ಗೆ ಕೇಳಾಕತ್ತಿದ್ರು. ಎಲ್ಲ ಹೇಳಿದೆ ನಾನು, ಹೆಂಗೆ ಎಡಿಟ್ ಮಾಡ್ತೀರಿ, ನಂಬರ್ ಕೊಟ್ಟು ನೋಡ್ರಿ. ಹಾಗಾಗಿ ಅವ್ರು ಫೋನ್ ಮಾಡಿ ಕೇಳಿದ್ರು, ಹೆಂಗೆ ವಿಡಿಯೋ ಎಡಿಟ್ ಮಾಡ್ತೀರಿ, ಅದ್ರಾಗ ವಿಡಿಯೋ ಎಡಿಟ್ ಮಾಡ್ತೀರಿ ಅಂತ ಕೇಳಿದ್ರು. ನಾನು ಇನ್ ಶಾರ್ಟಲ್ಲಿ ನಾವು ವಿಡಿಯೋ ಎಡಿಟ್ ಮಾಡ್ತೀನಿ ಸಿಸ್ಟರ್ ಅಂತಂದೆ. ಹೌದನ್ರಿ, ಅದಕ್ಕೇನಾದರೂ ರೊಕ್ಕ ಕಟ್ಬೇಕನ್ರಿ ಅಂದರು. ರೊಕ್ಕ ಅಂತೂ 1 ರೂಪಾಯಿ ಇವತ್ತಿನವರೆಗೂ ನಾನು ಕಟ್ಟಿ ಎಡಿಟ್ ಮಾಡಿಲ್ಲ ವಿಡಿಯೋನ, ಫ್ರೀಯಾಗಿನೇ ಮಾಡ್ತೀನಿ. ಇನ್ ಶಾರ್ಟಲ್ಲಿ ಫ್ರೀಯಾಗಿನೇ ಮಾಡ್ಕೋಬೋದು. ಬಟ್ ಅಡ್ವರ್ಟೈಸ್ ಬರುತ್ತೆ, ಇದು ವಾಟರ್ ಮಾರ್ಕ್ ತೆಗಿಬೇಕಂದ್ರೆ ಏನು ಒಂದು <clears throat> 10 second ಇಷ್ಟು ಹಿಡಿತೈತಿ ಒಂದು ಅಡ್ವರ್ಟೈಸ್, ಹೋಗ್ಬಿಡ್ತೈತಿ ಅದು ವಾಟರ್ ಮಾರ್ಕ್ ಅಂತಂದು ಎಲ್ಲ ಹೇಳಿದೆ ಅವ್ರಿಗೆ ಎಲ್ಲ ಇನ್ ಶಾರ್ಟ್ ಬಗ್ಗೆ. ಅವ್ರು ಒಂದೇ ಒಂದು ಮಾತು ಹೇಳಿದ್ರು, ಭಾಳ ಖುಷಿ ಆಯ್ತು ನನಗೆ. ನೀವಾದ್ರೆ ಇಷ್ಟು ಚಂದಾಗ ಎಲ್ಲ ತಿಳಿಸಿ ಹೇಳಿದ್ರಿ ಸಿಸ್ಟರ್, thanks ನಿಮ್ಗೆ. ಬೇರೆದವ್ರಾದ್ರೆ ಇಷ್ಟು ಮಾತಾಡ್ತಾನೆ ಇರಲಿಲ್ಲ, ಏನು ಈ ರೀತಿ ಶೇರ್ ಮಾಡ್ಕೊಳಂಗೇ ಇಲ್ಲ ಅಂತಂದು ಹೇಳಿದ್ರು. ನಾನು ಅವ್ರಿಗೆ ಹೇಳಿದೆ, ನಾನು ತಿಳ್ಕೊಂಡಿದ್ದೀನಿ ಅದನ್ನು ಒಬ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳೋದ್ರಲ್ಲಿ ಏನು ತಪ್ಪೈತ್ರಿ ಸಿಸ್ಟರ್, ಅದಕ್ಕೇನಿಲ್ಲ, ಫ್ರೀ ಇದ್ರೆ ಮಾತಾಡ್ಬೋದು, ಆರಾಮಾಗಿ ಮಾತಾಡ್ತೀನಿ, ಎಲ್ಲನೂ ಶೇರ್ ಮಾಡ್ಕೊತೀನಿ, ಏನಾದರೂ ಬ್ಯುಸಿ ಇದ್ರೆ ಅಷ್ಟೇ ನಾನು ಮಾತಾಡೋಕ್ಕಾಗಲ್ಲ ಅಂತಂದು ಹೇಳಿದೆ. ಮತ್ತು ಅವರು ಖುಷಿಯಾಗಿ ಫೋನ್ ಕಟ್ ಮಾಡಿದ್ರು. ಇರ್ತಾರೆ ಕೆಲವೊಬ್ರು, ನಾನು ದುಡಿಬೇಕು, ಏನಾದರೂ ಮಾಡಬೇಕು ಅನ್ನೋ ಒಂದು ಆಸೆಯಿಂದ ಇರ್ತಾರೆ. ಬಟ್ ಅವ್ರಿಗೆ ಹೊರಗಡೆ ಹೋಗಿ ದುಡಿಯೋಕೆ ಅವಕಾಶ ಇರಂಗಿಲ್ಲ. ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ. ಇನ್ನು ಕೆಲವೊಬ್ರು ಗಂಡ್ರು ಹೊರಗಡೆ <clears throat> ಇದಕ್ಕೆ ಕಳ್ಸಂಗಿಲ್ಲ, ಕೆಲ್ಸಕ್ಕೆ ಕಳ್ಸಂಗಿಲ್ಲ, ಹಂಗಿರ್ತಾರಲ್ಲ, ಅಂಥವ್ರಿಗೆ ದುಡಿಬೇಕು, ನಾಲ್ಕು ದುಡ್ಡು ಸಂಪಾದನೆ ಮಾಡಬೇಕು ನಮಗೂ ಅನ್ನೋದೊಂದು ಇರುತ್ತೆ. ಅವ್ರಿಗೂ ಯೂಟ್ಯೂಬಿಗೆ ಬಂದು ವ್ಲಾಗ್ಸ್ ಅದು ಮಾಡ್ಬೇಕು ಅನ್ನೋದು ಆಸೆ ಇರ್ತೈತಿ. ಏನಪ್ಪ ಅಂದರೆ ಯೂಟ್ಯೂಬಲ್ಲಿ ದುಡ್ಡು ಬರುತ್ತಾ ಇಲ್ಲ ಅಂತ ಹೇಳಂಗಿಲ್ಲ, ಬರೋರಿಗೆ ಬರುತ್ತಾ, ಬರ್ಲಾರ್ದಾರ ಬರೋದಿಲ್ಲ. ಅದೃಷ್ಟನೂ ಕೂಡ ಇದರಲ್ಲಿ ಮುಖ್ಯ ಆಗುತ್ತೆ ಫ್ರೆಂಡ್ಸ್. ಲಕ್ ಇದ್ದವರು ತುಂಬ ಎತ್ತರಕ್ಕೆ ಬೆಳೀತಾರೆ. ಇನ್ನೊಂದೇನಪ್ಪ ಅಂದ್ರೆ, ನೀವೇನಾದ್ರೂ ಕೆಲಸ ಮಾಡಕತ್ತೀರಿ ಅಂದ್ರೆ ಆ ಕೆಲಸ ಮಾಡ್ಕೊತಾನೆ ಯೂಟ್ಯೂಬ್ ಮಾಡಿರಿ, ಕೆಲಸ ಬಿಟ್ಟು ಯೂಟ್ಯೂಬಿಗೆ ಬರಬೇಡ್ರಿ. ಒಂದು ಫ್ಯಾಷನ್ ಅಂತ ಹೇಳಿ ಮಾಡಿರಿ. ಈಗ ನಾ ಮಾಡಕತ್ತೀನಿ ನೋಡ್ರಿ, ಖಾಲಿ ಕುತ್ಕೊಂಡು ಏನು ಮಾಡೋದು ಅಂತ ಹೇಳ್ಬಿಟ್ಟು ಮಾಡ್ತೀನಲ್ಲ, ಹಂಗೆ ಮಾಡ್ರಿ ಮಾಡಂಗಿದ್ರೆ. ಬಟ್ ಕೆಲಸ ಬಿಟ್ಟು ಯೂಟ್ಯೂಬ್ನ ಮಾಡ್ತೀನಿ ಅಂತ ಮಾಡಕ್ಕೆ ಬರ್ಬೇಡ್ರಿ. ಆಮೇಲೆ ಕಾಸ್ಟ್ಲಿ ಫೋನ್ ತೊಗೊಂಡು ವೀಡಿಯೋ ಮಾಡಕ್ಕೆ ಹೋಗ್ಬೇಡ್ರಿ. ಫಸ್ಟಿಗೆ ನಿಮ್ಮ ಕಡೆ ಯಾವ ಫೋನ್ ಐತಿ ಅದರಲ್ಲೇ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿರಿ. ನಿಮ್ಗೆ <clears throat> ನನಗಂತೂ 3 ತಿಂಗಳಿಗೆ ಮಾನಿಟೈಸೇಷನ್ ಆನ್ ಆಯಿತು. ಯಾಕಂದ್ರೆ ನನ್ನ ಮಗಳದ್ದು ಸ್ಟೋರಿ ಹೇಳ್ಕೊಂಡೆಲ್ಲ, ಹಂಗಾಗಿ ಜನರಿಗೆ ಸ್ವಲ್ಪ ರೀಚ್ ಆಯ್ತು ಅದು ವೀಡಿಯೋ. ರೀಚ್ ಆದ್ಬಿಟ್ಲೇನ ಒಂದೇ ದಿನಕ್ಕೆ 1,000 ಸಬ್ಸ್ಕ್ರೈಬರ್ ಆದರು. ಒಂದು 2-3 ದಿವ್ಸಕ್ಕನ 4000 ವಾಚ್ ಅವರ್ ಆಗಿಬಿಡ್ತು. ಬೇಗನೆ 3 ತಿಂಗಳದಾಗನ ಆಗ್ಬಿಡ್ತು ನನಗೆ. ಅದಾದಮೇಲೆ ತಿಂಗ್ಳಿಗೆ ಒಂದು ಪೇಮೆಂಟ್ ಬರಲೇ ಇಲ್ಲ, 2 ತಿಂಗ್ಳಿಗೆ ಬಂತು. ಫಸ್ಟಿಗೆ ಮಾನಿಟೈಸೇಷನ್ ಆದಮೇಲೆ 2 ತಿಂಗ್ಳಿಗೆ ಒಂದು ಪೇಮೆಂಟ್ ಬಂತು. ನಾನು ಅವಾಗ ಇಷ್ಟು ಚೆನ್ನಾಗಿ ಮಾತಾಡ್ತಿದ್ದಿಲ್ಲ, ಬೋರಿಂಗ್ ಆಗಿ ವಿಡಿಯೋ ಮಾಡ್ತಿದ್ದೆ ಅವಾಗ ಜಾಸ್ತಿ. ಅಷ್ಟು ಯೂಟ್ಯೂಬಲ್ಲಿ ವಿಡಿಯೋ ಹೆಂಗೆ ಬೇಕು ಹಂಗೆ ಮಾಡಿ ಹಾಕಿದ್ರೆ ನೋಡ್ತಾರೆ ಅಂತ ನಾವು ಅನ್ಕೊಂತೀವಿ. ಬಟ್ ಹೆಂಗೆ ಬೇಕು ಹಂಗೆ ವಿಡಿಯೋ ಮಾಡಿ ಹಾಕಿದ್ರೆ ಜನರು ನೋಡಂಗಿಲ್ಲ. ಅವ್ರಿಗೆ ಇಷ್ಟ ಆದ್ರಷ್ಟೇ ವಿಡಿಯೋ ನೋಡೋದು. ಈಗ ಇಷ್ಟ ಆದವ್ರೆ ನನ್ಗೆ ತಿಂಗ್ಳಿಗೆ 1,000 ವ್ಯೂಸ್ ಬರ್ತಾವಂದ್ರೆ, ಒಂದು ದಿನಕ್ಕೆ 1,000 ವ್ಯೂಸ್ ಬರ್ತಾವಂದ್ರೆ ಅದನ್ನು ಇಷ್ಟಪಟ್ಟು ನೋಡ್ತಾರೆ. ಇಷ್ಟಪಡ್ದೇನೆ ಯಾರು ನೋಡಂಗಿಲ್ಲ. ಒಂದು ದಿನಕ್ಕೆ 100 ರೂಪಾಯಿ ಬಂದ್ರೆ ನನಗೆ ಖುಷಿ ಇರುತ್ತೆ. ಒಂದೊಂದು ದಿನ ಒಂದು 100 ರೂಪಾಯಿ ಬರುತ್ತೆ, ಒಂದೊಂದು ದಿನ 100 ಮ್ಯಾಗ ಬರುತ್ತೆ, ಒಂದೊಂದು ದಿನ 100 ಒಳಗೆ ಬರುತ್ತೆ, ಒಂದೊಂದು ದಿನ 50 ರೂಪಾಯಿ ಬಂದಿದ್ದು ಐತಿ. ವಿಡಿಯೋ ಹಾಕ್ಲಾರ್ದಾಗ ಒಂದು 20 ರೂಪಾಯಿ ಬರ್ತೈತಿ, ಸಾಕಲ್ಲ ಅನಿಸ್ಬಿಟ್ಟು ಖುಷಿ ಪಡ್ತೀನಿ ನಾನು. ಅಷ್ಟರೊಳಗೆ ಖುಷಿ ಪಡ್ತೀನಿ ಫ್ರೆಂಡ್ಸ್. ಸಾಕು, ಇನ್ನೇನು ಬೇಕು ಹೇಳ್ರಿ, ಮನ್ಯಾಗ ಖಾಲಿ ಕುಂದ್ರಲಾರ್ದ ಮಾಡ್ತೀನಿ.
ಅದೇ ನೀವು ಯಾರಾದರೂ ವ್ಲಾಗ್ ಮಾಡಬೇಕು, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತಂದ್ರೆ ಮಾಡಿರಿ. ಜನರು ನೀವು ಇಷ್ಟ ಆದ್ರೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಬಟ್ ಒಂದು ಫ್ಯಾಷನ್ ಅಂತ ಮಾಡಿರಿ, ಕೆಲಸ ಬಿಟ್ಟು ಯಾವತ್ತೂ ಯೂಟ್ಯೂಬ್ ಮಾಡಕ್ಕೆ ಹೋಗ್ಬೇಡ್ರಿ. ಕೆಲಸದ ಜೊತೆಗೆ ಇದು ಒಂದು ಸೈಡ್ ಕೆಲಸ ಅಂತ ಹೇಳ್ಬಿಟ್ಟು ಮಾಡಿರಿ, ಒಳ್ಳೇದಾಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ. ನಾನು 10,000 ರೂಪಾಯಿ ಆಗೈತಿ. ನಮ್ಮ ಮನೆಯವರು ಪಾರ್ಟಿ ಕೊಡ್ಸಲ್ಲ ಅಂತ ಕೇಳಾಕತ್ತಾರ. ಅವ್ರದ್ದು ಪೇಮೆಂಟ್ ಆದಾಗ ಪಾರ್ಟಿ ಕೊಡಿಸ್ತಾರೆ ನಮಗೆಲ್ಲ ತಿಂಗ್ಳಿಗೆ ಒಂದ್ಸಲ. ಅದಕ್ಕೆ ಅವರು ಪಾರ್ಟಿ ಕೇಳಾಕತ್ತಾರ. ಒಂದು 500 ರೂಪಾಯಿ ಅವರಿಗೆ ಕೊಡ್ತೀನಿ, ಏನಾದರೂ ಮಾಡಲಿ. ತಂದೆ ಮಗಳು ನಾವೇ ಆದರೂ ಏನು ಕೇಳೋದಿಲ್ಲ. ಅವ್ರು ಏನು ಮಾಡ್ತಾರೆ ಮಾಡಲಿ, 500 ರೂಪಾಯಿ ಕೊಡ್ತೀನಿ ಅವರಿಗೆ. ಇದು 9,500 ರೂಪಾಯಿ ಐತಿ ಫ್ರೆಂಡ್ಸ್. ಇದನ್ನು ತೆಗೆದಿಡ್ತೀನಿ ನಾವು.
ಬೇಡ, ಅದು 10,000 ರೂಪಾಯಿ ಹಂಗೆ ಇಡು.
ಹಾಂ,
ನಾನು ಕೊಟ್ಟಿಲ್ಲ, ಅದಕ್ಕೆ ಕೊಡು.
ನೀವು ಕೊಟ್ಟಿದ್ರೆ ಕೊಟ್ಟರೆ ನಿಮ್ದಾಗತ್ತದು.
ಅದ ಕೊಡು, ಇದು ಹಂಗೆ ಇಡು ಒಂದು.
ಇದು ಹಂಗೆ ಇಲ್ಲ. ಸರಿ, ನಾವು ಒಂದು ಪ್ರಾಜೆಕ್ಟಿಗೆ ಕೈ ಹಾಕೀವಿ ಫ್ರೆಂಡ್ಸ್. ಆ ಪ್ರಾಜೆಕ್ಟಿಗೆ ಆಲ್ರೆಡಿ ಅಡ್ವಾನ್ಸ್ ಕೊಟ್ಟಿವಿ. ಅದು ಏನಂತ ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸದ್ಯಕ್ಕೀಗ ಶೇರ್ ಮಾಡ್ಕೊಳಂಗಿಲ್ಲ. ಎಲ್ಲ ಮುಗಿದ ಮೇಲೆ ಶೇರ್ ಮಾಡ್ಕೊಂಡ್ರೆ ಅದೊಂದು ಚಂದ ನೋಡ್ರಿ. ಮುಂಚೆನೇ ಎಲ್ಲ ಶೇರ್ ಮಾಡ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ಈ ದೀಪಾವಳಿ ಹಬ್ಬಕ್ಕೆ ಅದೆಲ್ಲ ಮುಗಿಬೋದಿತ್ತು, ಬಟ್ ಇನ್ನೂ ಮುಗ್ದಿಲ್ಲ. ಮುಗೀತಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅದನ್ನು ಕೂಡ. ಆದಷ್ಟು ಬೇಗ ಆ ಪ್ರಾಜೆಕ್ಟಿಗೆ ದುಡ್ಡು ಮೇಳಾಗಲಿ, ಒಳ್ಳೇದಾಗಲಿ ಅಂತ ಹಾರೈಸ್ರಿ. ಇಷ್ಟೇ ಫ್ರೆಂಡ್ಸ್ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಒಳ್ಳೇದಾಗಲಿ ಎಲ್ರಿಗೂ ಅಂತ ಕೇಳ್ಕೊತೀನಿ. ಈ ದುಡ್ಡನ್ನ ತೆಗೆದಿಡ್ತೀನಿ, ಯಾವುದಕ್ಕಾದ್ರೂ ಒಂದು ಒಳ್ಳೆ ಕೆಲಸಕ್ಕೆ ಯೂಸ್ ಮಾಡ್ಕೊತೀನಿ ಅದನ್ನು. ಇದನ್ನು ತೆಗೆದು ಇದ್ರಾಗ ಟ್ರೀಸರ್ ಒಳಗೆ ಇದನ್ನು ಅದನ್ನು ತೆಗೆದು ಇಟ್ಬಿಡ್ತೇನೆ. ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಇಷ್ಟಾದರೂ ಲೈಕ್ ಮಾಡಿ. ಎಲ್ಲ ಮುಗಿಸಿದೆ, ವಿಡಿಯೋ ಮಾಡಿ ಮುಗಿಸ್ಕೊಂಡು ಈಗ ಕಷಾಯ ಮಾಡ್ಕೊಂಡು ಇಟ್ಕೊಂಡಿದ್ನೆಲ್ಲ, ಕುಡಿಯಾಕತ್ತೀನಿ. ಕೆಮ್ಮಿ ಕೆಮ್ಮಿ ಸಾಕಾತ ನನಗೂ. ನಮ್ಮ ನವ್ಯಾನು ಮಧ್ಯಾಹ್ನ ಹಂಗೆ ಕೆಮ್ಮಿದ್ಲು. ಯಾಕೆ ಇದನ್ನು ಕುಡ್ಸಿ ನೋಡ್ರಿ, ಬಿಸಿ ಬಿಸಿದು ಸ್ವಲ್ಪ ಸಮಾಧಾನ ಆಗ್ಯಾಳ. ರಾತ್ರಿ ಮಲ್ಕೋಬೇಕಾದ್ರೆ ಒಂದು ಸ್ವಲ್ಪ ಕುಡಿಸ್ತೀನಿ ಆಕಿಗೆ. ಈಗ ಇದನ್ನು ಬಿಸಿ ಮಾಡೀನಿ, ಬಿಸಿ ಮಾಡಿ ಕುಡಿತೀನಿ ಫ್ರೆಂಡ್ಸ್. ತೀರಾ ಅಷ್ಟು ಖಾರನೇ ಇಲ್ಲ, ತೀರಾ ಅಷ್ಟು ಇದನ್ನೂ ಇಲ್ಲ, ನಾರ್ಮಲ್ ಆಗಿ ಮಾಡ್ಕೊಂಡಿನಿ, ಬಟ್ ಚೆನ್ನಾಗೈತಿ. ನಿಮ್ಮ ಮನೆಗೂ ಯಾರಿಗಾದ್ರೂ ಕೆಮ್ಮು ನೆಗಡಿ ಇತ್ತು ಅಂತಂದ್ರೆ ಈ ರೀತಿ ಕಷಾಯ ಮಾಡಿ ಕುಡಿಸ್ರಿ. ಇನ್ನೊಂದ್ಸಲ ಹೇಳ್ತೀನಿ ಏನೇನು ಹಾಕಿನಿ ಅದಕ್ಕಂದ್ರೆ, 2 ವೀಳ್ಯದೆಲೆ ಹಾಕಿನಿ, ಅಡಿಕೆ ಎಲೆ ಹಾಕೊಂತೀನಿ ನೋಡ್ರಿ, ಆ ಎಲೆ 2 ತುಂಬ ಸಹಿತ ಹಾಕೊಂಡಿನಿ. ಎಲೆ, ಸ್ವಲ್ಪ ಶುಂಠಿ, ಒಂದು 3 ಲವಂಗ, ಒಂದು 5ರಿಂದ 6 ಕಾಳು ಮೆಣಸು, ಮತ್ತು ತುಳಸಿ ಎಲೆ ಹಾಕಿನಿ. ಇಷ್ಟು ಹಾಕಿ ಜಜ್ಜಿನಿ. ಆ ಕುಟಾಣಿ ಒಳಗೆ ಜಜ್ಜಿ ಒಂಥರ ತರಿ ತರಿ ಅಂತಾರೆ ನೋಡ್ರಿ, ಅಡ್ರ ಬಡ್ರ ಅಂತಾರಲ್ಲ ಹಂಗೆ ಜಜ್ಜಿ ಒಂದು ಗ್ಲಾಸ್ ನೀರು ಹಾಕಿ ಚಲೋತ್ನೆ ಕುದಿಸಿನಿ. ಜಾಸ್ತಿ ಹೊತ್ತು ಕುದಿಸ್ಬೇಕು ಅಂದ್ರೆ ಅದೆಲ್ಲ ರಸ ಬಿಟ್ಕೊಂತೈತಿ. ಕುದಿಸಿ ಬಿಸಿ ಸೋಸ್ಕೊಂಡು ಒಂದು ಸ್ವಲ್ಪ ಬೆಲ್ಲನೂ ಕೂಡ ಹಾಕಿನಿ ಸ್ವೀಟಿಗೆ. ಜೇನುತುಪ್ಪ ಇದ್ರೆ ಇದು ಸ್ವಲ್ಪ ಜೇನುತುಪ್ಪ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು ಬೆಲ್ಲದ ಬದಲಿ. ನಮ್ಮ ಮನ್ಯಾಗ ಜೇನುತುಪ್ಪ ಇಲ್ಲ, ಅವಾಗೆಲ್ಲ ತರ್ತಿದ್ದೆ, ತಂದುಬಿಟ್ಟು ವೇಸ್ಟ್ ಮಾಡಿ ಬಿಸಾಕ್ತಿದ್ದೆ. ಅದಕ್ಕೆ ಸುಮ್ಮನೆ ತಿನ್ನಲ್ಲ ಏನಿಲ್ಲ, ಹಾಗಾಗಿ ಬಿಟ್ಬಿಟ್ಟಿನಿ. ಅದು ಒಂದು ಸ್ವಲ್ಪ ಹೀಟು ಫ್ರೆಂಡ್ಸ್ ಜೇನುತುಪ್ಪ, ಅದಕ್ಕೆ ನಮ್ದು ಎಲ್ಲರದು ಬಾಡಿ ಹೀಟ್ ಬಾಡಿ, ಅದಕ್ಕೆ ಜೇನುತುಪ್ಪ ತರದು ಬಿಟ್ಬಿಟ್ಟಿನಿ. ಈಗ ಬೆಲ್ಲ ಹಾಕ್ಕೊಂಡಿನಿ, ಬೆಲ್ಲ ಹಾಕಿ ಕುದಿಸಿ ಸೋಸ್ಕೊಂಡು ಕುಡಿಯಾಕತ್ತೀನಿ ಫ್ರೆಂಡ್ಸ್. ಕುಡಿತೀನಿ. ನಿಮ್ಮ ಮನೆಗೂ ಯಾರಿಗಾದ್ರೂ ಕೆಮ್ಮು ಏನಾದರೂ ಇತ್ತು ಅಂದರೆ, ಒಣ ಕೆಮ್ಮು, ಕಫದ ಕೆಮ್ಮು ಯಾವುದಿದ್ರೂ ಒಳ್ಳೇದೈತಿ, ಮಾಡ್ಕೊಂಡು ಕುಡೀರಿ. ಒಂದು ಕೆಮ್ಮಿ ಕೆಮ್ಮಿ ಸುಸ್ತಾಗಿರ್ತೀವಿ, ಒಂದು ತಾಸಿಗೆ 2 ತಾಸಿಗೆ ಸ್ವಲ್ಪ ರಿಲೀಫ್ ಆಗುತ್ತೆ. ಒಂದೇ ದಿನಕ್ಕೆ ಕಡಿಮೆ ಆಗಲ್ಲ, ಯಾವುದೇ ಆದ್ರೂ ಮನೆ ಮದ್ದು ಒಂದೇ ದಿನಕ್ಕೆ ಕಡಿಮೆ ಆಗಲ್ಲ. ಒಂದು 2-3 ದಿವಸ ಕಂಟಿನ್ಯೂ ಆಗಿ ಕುಡಿದ್ವಿ ಅಂದರೆ ಕಡಿಮೆ ಆಕೈತಿ ಫ್ರೆಂಡ್ಸ್. ಕುಡಿತೀನಿ, ಚಹಾ ಕುಡ್ದಂಗೆ ಕುಡಿಬೇಕು ಫ್ರೆಂಡ್ಸ್ ಇದನ್ನು.
ಮಸ್ತ್ ಐತಿ, ಗಂಟ್ಲೆಲ್ಲ ಕ್ಲಿಯರ್ ಆಕೈತಿ ಕುಡಿದು. ನಮ್ಮ ಮನೆಯವರು ನಮಿತಾ ಪಾರ್ಟಿ ಕೊಡ್ಸಂದ್ರಲ್ಲ, ಅದಕ್ಕೆ ಒಂದು 500 ರೂಪಾಯಿ ಕೊಟ್ಟಿನಿ. ಏನಿಲ್ಲ, ಇವತ್ತೇ ನಾನ್ ವೆಜ್ ತಿನ್ನಂಗಿಲ್ಲ, ಏನಿಲ್ಲ, ಶುಕ್ರವಾರ. ಇನ್ನು ಸಂಡೇ ಅವ್ರ ಮಕ್ಳು ಅವ್ರು ಮಾಡ್ಕೊಂಡು ತಿಂದ್ರ ಬಿಟ್ರೆ. ಅದಕ್ಕೆ ಫ್ರೈಡ್ ರೈಸ್ ತೊಗೊಂಬರಕ್ಕೆ ಹೋಗ್ಯಾರ, ವೆಜ್ ಫ್ರೈಡ್ ರೈಸ್ ಅಲ್ಲಿ ಸ್ಪೆಷಲ್ ಆಗಿ ಸಿಗುತ್ತಾ, ಹಂಗಾಗಿ ತೊಗೊಂಬರಕ್ಕೆ ಹೋಗ್ಯಾರ. ತೊಗೊಂಬಂದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್. ನೋಡಿರಿ ಫ್ರೆಂಡ್ಸ್, ವೆಜ್ ಫ್ರೈಡ್ ರೈಸು ತೊಗೊಂಬಂದಾರ, ಆಮೇಲೆ ಗೋಬಿ ಮಂಚೂರಿ ತೊಗೊಂಬಂದಾರ. ಒಂದಕ್ಕೆ ಒಂದ್ರದಾಗ ಇಷ್ಟೇನು ಕ್ವಾಂಟಿಟಿ ಕಡಿಮೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಷ್ಟೇ.
ಜಾಸ್ತಿ ಕೊಡ್ತಾ ಇದ್ದ ಅನ್ಸುತ್ತಮ್ಮ.
ಹ್ಞೂ
ಅಲ್ಲಿ ರಶ್ ಗೋಬಿ ಖಾಲಿ ಆಗಿತ್ತು ಅದು.
ರಶ್.
ಹ್ಞೂ
ಮತ್ತೆ ಹಾಕಿ ಇದು ಮಾಡಿ ಹೆಣ್ಮಕ್ಳು ಹೋಗಿ ಇದು ಮಾಡಿ
ಫುಲ್ ಬಿಸಿ ಐತಿ. ಒಂದು ಸ್ಪೂನ್ ತೊಗೊಲೇ ನಮಿತಾ, ನಿಮ್ಮ ಅಪ್ಪಗೆ ತೊಗೊಂಬರ್ತಾರೆ. ಹ್ಞೂ ತೋರಿ ಮೇಡಮರ. ಹ್ಞೂ ಕೆಮ್ಮೈತಿ, ಹೊರಗಿನ ತಿಂತೀರೇನೋ ಅಂತ ಅನ್ಬೇಡ್ರಿ. ಏನು ಮಾಡೋದು, ತಿಂತೀವಂದರು ಅದಕ್ಕೆ ಜಾಸ್ತಿ ಇದು ಒಂದೇ ಎರಡು ಮೂರು ಏನು ತಂದಿಲ್ಲ, ಒಂದ್ರದಾಗ ನಾಲ್ಕು ಮಂದಿ ತಿಂತೀವಿ.
ನಾನೇ ತಂದ್ಬಿಡ್ತಿದ್ದೆ.
ಒಂದು ನಾಲ್ಕು ನಾಲ್ಕು ಹೋಳು ಬರ್ತಾವೆ ನೋಡ್ರಿ ಅಷ್ಟೇ ನಾಲ್ಕು ಮಂದಿಗೆ. ಇವತ್ತೊಂದಿನ ತಿಂತೀವಿ ಅಷ್ಟೇ, ಮತ್ತೆ ತಿನ್ನಾತು ಯಾವಾಗ ಏನು ತಿನ್ನೋದು ನಾವು. ಅದು ನನ್ನ ಪೇಮೆಂಟ್ ಆಗೈತೆ ಅಂತ ಕೇಳಕತ್ತಾರಂತ ತರಿಸಿದೆ, ಇಲ್ಲಾಂದ್ರೆ ತರಿಸ್ತಿದ್ದಿಲ್ಲ ನಾನು. ಹ್ಞೂ ಹೆಂಗೈತವಾ ನಮಿತ?
ಯಾವ ಸ್ಪೂನು?
ಹೋಗು.
ನಮ್ಮಿ ಸೂಪರ. ಮತ್ತೇನಪ್ಪ ಬೇಕಂದೆಲ್ಲ ತೊಗೊಂಡೇನ? ಹಾಂ, ಏನು ನೋಡೋದು, ಮುಗೀತು ಪಾರ್ಟಿ.
ಅಲ್ಲ, ನಾನು ನೋಡ್ತೀನಿ.
ಹಾಂ, ಈಕೆ ನಮ್ಮ ಅಪ್ಪ ಎಲ್ಲಿ ಹೋದ ಅಂತ ಹುಡುಕ್ತಾ ತಿನ್ನೋದು ಬಿಟ್ಟು ಮೂಗೇರಿಸ್ಕೊ ಅಂತ ಕಡಿಮೆ ಆಗೈತಿ.
ಹ್ಞೂ
ಖಾರ ಕಡಿಮೆ ಹಾಕ್ರಿ ಅಂತಂದು ಹೇಳಿದ್ವಿ.
ಯಾಕ
ಸ್ವಲ್ಪ ಜಾಸ್ತಿ ಹಾಕ್ತೀನಿ ಒಂದು ಮೆಣಸು ಖಾರ.
ಚಲೋ ಅಲ್ಲ, ಮೆಣಸು ಜಾಸ್ತಿ ಹಾಕಿದ್ರೆ ಒಂದು ಸ್ವಲ್ಪ ಹೆಂಗಾದ್ರೂ ನಮ್ಗೆ ಇದು ಆಗೈತಿ, ಕೆಮ್ಮು ಕಡಿಮೆ ಆಗೈತಿ. ನಾ ಕುಡ್ದೆ ಬಿಸಿ ಮಾಡ್ಕೊಂಡು ಕಷಾಯ ಕುಡಿದ್ಮೇಲೆ ಒಂದು ಸ್ವಲ್ಪ ಸಮಾಧಾನ ಆತ್ ನನ್ನ ಗಂಟಲ್ದಾಗ.
ಹ್ಞೂ
ಹ್ಞೂ ಬರ್ರಿ, ನೀವು ತಿನ್ಬರ್ರಿ.
ಅಕ್ಕಪ್ಪ,
ನಾವಕ್ಕ ನಾನು ತಿನ್ನುವ.
ನೀರು ಬೇಕಾಗ್ಯವನ, ಭಾಳ ಬಿಸಿ ಅದಾವನ.
ಇಲ್ಲ, ಹಾಕದ್ರ ಒಟ್ಟು ಏನಿಲ್ಲ, ಅದು ನಾನು ನೋಡಿದೆ.
ಏ ಇರು, ಏನೋ ಕಾಣಿಸ್ತು ನನಗೆ,
ಹ್ಞೂ
ಒಳಗೆ ಹೋಗ್ತವೆ ಏನೋ. ಬಿಸಿನೀರಂತೂ ಗಟ್ಟು ಗಟ್ಟು ಕುಡಿತಾ ಇರ್ಬೇಕು, ಒಳ್ಳೇದು ಕುಡಿಯೋದು.
ಹ್ಞೂ
ನಮಗೆ ಕುಡಿಯೋಕ್ಕಾಗಲ್ಲ.
ಹ್ಞೂ ಹ್ಞೂ ಒಂದೊಂದು ಕಡೆ ಒಂದಿಷ್ಟು ಕೊಡ್ತಾರೆ
ತಿಂದೇಳಪ್ಪ, ಹೆಂಗೈತಿ?
ಅದು ಹ್ಞೂ
ರೈಸ್, ಬಟ್ ಅದು ಅಷ್ಟು ಚೆನ್ನಾಗಿರಲ್ಲ, ಟೇಸ್ಟ್ ಇರಲ್ಲ, ಹೌದಿಲ್ಲ?
ಹ್ಞೂ
ಹ್ಞೂ ತಗೊಮ್ಮ ತಿನ್ನು. ಖಾರ ಆಗೈತೇನು?
ತಿಂದು ನೋಡು.
ಇಲ್ಲ.
ಹ್ಞೂ ಖಾರನೇ ಆಗಿಲ್ಲ.
ಹ್ಞೂ ಹೌದು.
ಹ್ಞೂ
ಹ್ಞೂ
ನಮ್ಮ ಒಂದು ಸಲ ತಿನ್ನಲೇ ಇಲ್ಲಲ್ಲ ಏನು, ಅವತ್ತು ಹೊಟ್ಟೆ ತುಂಬೈತೆ ನಂದು ಅಂತ ಹೇಳಿ ನೋಡಿ.
ಹ್ಞೂ
ನಮ್ಮ ನಿಂಗೆ ಇಷ್ಟ ಹಾಕಲ್ಲ,
ಹಾಂ.
ಹಾಕೋ. ಮೆತ್ತಗೈತಿ ಇವತ್ತು ಯಾಕೋ ಇದು.
ಯಾವುದು ಗೋಬಿ?
ಹ್ಞೂ
ಏನು ಬಡ ಬಡ ಹಚ್ಚಿದವ್ರು ಹಾಕಿ ಕೊಟ್ಟರು.
ಅವಸರದ ಮಾಡ್ಕೊಟ್ಟು ಕಳ್ಸ್ಯಾರ ಅನ್ಸುತ್ತೆ, ಭಾಳ ಗದ್ಲಿತ್ತನ.
ಹ್ಞೂ, ಅಲ್ಲಿ ಫುಲ್ ಗಿಜಿ ಗಿಜಿ ಅನ್ನೋಕೋತಿತ್ತು.
ಹ್ಞೂ
ತಗೋರಿ ಫ್ರೆಂಡ್ಸ್, ನೀವು ಹಿಂಗೆ ತಿನ್ಕೊಳ್ರಿ.
ಫ್ರೆಂಡ್ಸ್ ನೋಡ್ರಿ, ಇನ್ನೊಂದು ಎರಡು ಸೀರೆ ಉಳ್ದವು, ಒಂದಿಷ್ಟು ಡ್ರೆಸ್ ಉಳ್ದವು. ಇವಾಗ ಹಬ್ಬ ಮುಗೀತು. ಹಬ್ಬ ಮುಗಿದ ಮೇಲೆ ಸೀರೆನ ತೋರ್ಸಾಕತ್ತೀನಿ. ಹಬ್ಬದ ತೋರಿಸಿದ್ರೆ ತೊಗೊಂತಿದ್ರೆ ಏನೋ, ನಾನು ಬ್ಯುಸಿ ಆಗಿಬಿಟ್ಟೆ ಹಬ್ಬದೊಳಗೆ. ಹಾಗಾಗಿ ಮತ್ತು ಇವಾಗ ತೋರ್ಸಾಕತ್ತೀನಿ. ಯಾರಿಗಾದ್ರೂ ಫಂಕ್ಷನಿಗೆ ಬೇಕಂದ್ರೆ, ಗಿಫ್ಟ್ ಕೊಡೋಕೆ ಬೇಕಂತಂದ್ರೆ ಸೀರೆನ ತೊಗೋಬೋದು ಫ್ರೆಂಡ್ಸ್. ಕಡಿಮೆ ಬೆಲೆಯಲ್ಲಿ ಕೊಡಾಕತ್ತೀನಿ. ಇದೇ ಸೀರೆನ ತೊಗೊ ಅಂದ್ರು ನಮ್ಮ ಮನೆಯವರು. ಇದನ್ನ ಆಲ್ರೆಡಿ ಬಿಚ್ಚಿದ್ದೆ ನಾನು, ಬಿಚ್ಚಿ ತೋರಿಸಿದ್ದೆ ಒಂದ್ಸಲ. ಅದಕ್ಕೆ ಫೋಲ್ಡಿಂಗ್ ಇದಾಗೈತೆ ನೋಡ್ರಿ ಫ್ರೆಂಡ್ಸ್. ಹೆಂಗೈತಿ ಕ್ವಾಲಿಟಿನ ಸೂಪರ್ ಆಗೈತಿ. ಮತ್ತು ಇರಿ, ಇಲ್ಲ ಐತಿ, ತೋರಿಸ್ತೀನಿ ನೋಡ್ರಿ. ಬಾರ್ಡ್ರ್ ನೋಡ್ರಿ ಎಷ್ಟು ಚಂದ ಐತಿ. ಮ್ಯಾಂಗೋ ಬಾರ್ಡ್ರು, ಬೆಂಟೆಕ್ಸ್ ಬಾರ್ಡ್ರ್ ಐತಿ. ಮತ್ತು ಫುಲ್ ಲೈನ್ಸ್ ಅದಾವು ಸೀರೆ ತುಂಬ. ನೋಡ್ರಿ, ಈ ರೀತಿ ಲೈನ್ಸ್ ಚೆನ್ನಾಗೈತಿ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬುಕ್ ಮಾಡ್ಕೊಳ್ರಿ. ಅತಿ ಕಡಿಮೆ ಬೆಲೆ ಒಳಗೆ ಕೊಡಾಕತ್ತೀನಿ ಸೀರೆನ. ಇದು ಭಾಳ ಚಂದ ಐತಿ, ತಗೋ ಅಂದ್ರೆ ನಮ್ಮ ಮನೆಯವರು. ನನ್ನ ಕಡೆಗೆ ಯೆಲ್ಲೋ ಕಲರ್ ಇದ್ದಿದ್ದಿಲ್ಲ ಸೀರೆ, ಬಿದ್ದೋಗ್ಬಿಡ್ತಾ ಅದು. ಯೆಲ್ಲೋ ಕಲರ್ ಸೀರೆ ಇರಲಿಲ್ಲ, ಹಂಗಾಗಿ ಇದು ಫೋಲ್ಡಿಂಗ್ ಇದಾಗೈತೆ ಫ್ರೆಂಡ್ಸ್. ನೋಡ್ರಿ, ಹಿಂಗೈತಿ ಸೀರೆ, ಭಾಳ ಚಂದ ಐತಿ ಫ್ರೆಂಡ್ಸ್. ಕಲರ್ ಮಾತ್ರ ರಾಯಲ್ ಬ್ಲೂ ಕಲರು ಮತ್ತು sky blue colour, opposite colour combination ಐತಿ. ಬೆಂಟೆಕ್ಸ್ ಬಾರ್ಡ್ರ್ ಐತಿ ಫ್ರೆಂಡ್ಸ್. ಇದು ಒಂದಕ್ಕೊಂದು ಅಂಟ್ಕೊಂಡೈತಿ ನೋಡ್ರಿ. ಇದು ಸೆರಗು ಫ್ರೆಂಡ್ಸ್.
ದೋಸೆ.
ಇದು ಒಂದ್ಸಲ ತೋರಿಸ್ತೀನಿ ನೋಡ್ರಿ. ಊಟ ತೋರ್ಸಾಕತ್ತೀನಿ, ಕರೆಕ್ಟ್ ಐತಲ್ಲ?
ಹಾಂ, ಕರೆಕ್ಟ್ ಐತಿ.
ಹಾಂ, ನೋಡ್ರಿ, ಇದು ಸೆರಗು ಫ್ರೆಂಡ್ಸ್.
ಅಲ್ಲ ಬೇಡ. ಹ್ಞೂ.
ಇದು ಸೆರಗು ಐತಿ ಫ್ರೆಂಡ್ಸ್. ಬ್ಲೌಸ್ ನೋಡ್ರಿ ಎಷ್ಟು ಚಂದ ಐತಿ. ಬ್ಲೌಸ್ ಅಂತೂ ದೊಡ್ಡದೈತಿ, ಎಲ್ಲರಿಗೂ ಆಗುತ್ತಾ ಇದು. ನೋಡ್ರಿ, ಬ್ಲೌಸ್ ಈ ರೀತಿ ಬಂದೈತಿ. ಅಪೋಸಿಟ್ ಕಲರ್ ಐತಲ್ಲ, ಕಾಂಟ್ರಾಸ್ಟ್ ಕಲರು ಚೆನ್ನಾಗಿ ಆಕ್ಕವು ಸೀರೆ ಹೊಲಿಸ್ಕೊಂಡ್ಮೇಲೆ. ಯಾರಿಗಾದ್ರೂ ಬೇಕು ಅಂತಂದ್ರೆ ಬುಕ್ ಮಾಡ್ಕೊಳ್ರಿ. ಇವು ಎರಡು ಸೀರೆ ಖಾಲಿ ಆಗ್ಬೇಕು ಫಸ್ಟ್ ನನಗೆ, ಆಮೇಲೆ ಮತ್ತೆ ನೋಡೋಣ ತೊಗೊಂಬರೋದು ಆತು ಅಂತಂದು ಸುಮ್ಮನೆ ಬಿಟ್ಟಿನಿ. ಸದ್ಯಕ್ಕೆ ಸೀರೆನ ತಂದಿಲ್ಲ. ಎಷ್ಟು ಚಂದ ಐತಿ ನೋಡ್ರಿ, ಹಾಕ್ಕೊಂಡು ತೋರಿಸ್ತೀನಿ ನಾನು ನಿಮ್ಗೆ. ಹೆಂಗೈತವ ನಮ್ಮ ವೇಲ್ ತೆಗಿತೀನಿ.
ಮಸ್ತ್ ಐತಿ.
ಓ ಓವ, ನಮ್ಮ ನವ್ಯಾಕ ಹುಷಾರಿಲ್ಲ ನೋಡ್ರಿ ಫ್ರೆಂಡ್ಸ್. ಹಿಂಗೈತೆ ನೋಡ್ರಿ, ಚಂದ ಕಾಣಿಸ್ತೈತಲ್ಲ?
ಮಸ್ತ್ ಕಾಣಿಸುತ್ತೆ.
ನೋಡ್ರಿ, ಯಾರಿಗಾದ್ರೂ ಬೇಕಂದ್ರೆ ಬುಕ್ ಮಾಡ್ಕೊಳ್ರಿ ಫ್ರೆಂಡ್ಸ್. ಮಸ್ತ್ ಐತಿ ಕಲರ್ ಕಾಂಬಿನೇಷನ್, ಎಲ್ಲರಿಗೂ ಒಪ್ಪುತ್ತ ಈ ಕಲರ್ ಮಾತ್ರ. ಇಂಥವ್ರಿಗೆ ಒಪ್ಪಂಗಿಲ್ಲ ಅನ್ನಂಗಿಲ್ಲ, ಎಲ್ಲರಿಗೂ ಒಪ್ಪುತ್ತೆ. ಬೆಂಟೆಕ್ಸ್ ಬಾರ್ಡ್ರು ಬ್ಲೌಸ್ ಹೊಲಿಸ್ಕೊಂಡ್ರೆ ಬೆಂಟೆಕ್ಸ್ ಬಾರ್ಡ್ರದ್ದು ಇದು ಮಸ್ತ್ ತೋಳು ಮಸ್ತ್ ಕಾಣಿಸ್ತೈತಿ.
ಸಖತ್ತ ಕಾಣಿಸುತ್ತೆ.
ಬ್ಯಾಕ್ ಸೈಡು ತೋಳು ಮಸ್ತ್ ಕಾಣಿಸ್ತೈತಿ. ಇವಾಗಂತೂ ಎಲ್ಲ ಇವಾಗ ಟ್ರೆಂಡ್ ಅದಾವು. ಇನ್ನು ಯಾರಿಗಾದ್ರೂ ಸೆಮಿ ಕ್ರೇಪ್ ಸಿಲ್ಕಲ್ಲಿ ಸೀರೆ ತೊಗೊಂಡಿಲ್ಲ ಅಂದ್ರೆ ತೊಗೊಳ್ರಿ ನನ್ನ ಹತ್ರ. ನಾನು ನಿಮ್ಗೆ ಅತಿ ಕಡಿಮೆ ಬೆಲೆ ಒಳಗೆ ಕೊಡ್ತೀನಿ. ನಾನು ಮೊನ್ನೆ ಒಂದು ಗ್ರೀನ್ ಕಲರು ಮತ್ತು ರೆಡ್ ಕಾಂಬಿನೇಷನ್ ಸ್ಯಾರಿ ಸೇಲ್ ಮಾಡಿದೆ ನೋಡ್ರಿ. ಅವರಿಗೆ ಕೊಟ್ಟಿರುವಂಥ ಬೆಲೆ ಎಷ್ಟು ಕಡಿಮೆ ಐತಿ. ಅದೇ ದೊಡ್ಡ ಯೂಟ್ಯೂಬರ್ ಅದೇ ಸೀರೆ, same quality, same colour, same ditto Ditto ಎಲ್ಲ ಸೇಮ್.
material.
ಬಟ್ ಆದ್ರೆ ಅದ್ರ ರೇಟ್ ಎಷ್ಟಿತ್ತು ಅಂತಂದ್ರೆ 1800 ರೂಪಾಯಿ ಇತ್ತು ಫ್ರೆಂಡ್ಸ್. ನಾನು ಕೊಟ್ಟಿರೋದು ಅತಿ ಕಡಿಮೆ ಬೆಲೆ ಕೊಟ್ಟಿನಿ. ಅವ್ರು ಹೇಳಿದರು, ನಾನು ತೋರಿಸಿದೆ ಅವರಿಗೆ. ನೋಡ್ರಿ ಸಿಸ್ಟರ್, ಮೇಡಮರ, ಸಿಸ್ಟರ್ ಅಂತೀನಿ, ಮೇಡಮರ ಅಂತೀನಿ, ನನಗಿಂತ ದೊಡ್ಡವರು ಇರ್ತಾರ ಅವರು.
ಅವ್ರಿಗೆ ತೋರಿಸಿದೆ ಸ್ಕ್ರೀನ್ ಶಾಟ್ ತೆಗೆದು, ನೋಡ್ರಿ ಇವ್ರು ಇಷ್ಟು ರೇಟಿಗೆ ಕೊಡಕತ್ತಾರ, ನಾನು ಭಾಳ ಕಡಿಮೆ ರೇಟಿಗೆ ಕೊಟ್ಟಿನಿ ಸೀರೆನ ಅಂತಂದು ಹೇಳಿದೆ. ಅದಕ್ಕೆ ಅವರು ಬೆಳೆದಿದಾರಲ್ಲ ಅಂತಂದು ಹೇಳಿದ್ರು. ನೀವು ಬೆಳೀರಿ ಹಂಗೆ ಅಂತಂದ್ರೆ ಅವರು ಬೆಳೆದಾರ, ನಾವು ಬೆಳಿಬೇಕಂದ್ರೆ ಇನ್ನೂ ಟೈಮ್ ಯಾವಾಗ ಕೂಡಿ ಬರ್ತಾ ಗೊತ್ತಿಲ್ಲ. ಇಷ್ಟ ನಡ್ದೈತಿ. ಬಟ್ ಏನು ಗೊತ್ತಾ, ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ ಹತ್ರ ನೀವು ಸೀರೆ ತೊಗೊಂಡ್ರೆ ಭಾಳ ಕಡಿಮೆ ರೇಟಿಗೆ ಸೀರೆ ಸಿಗ್ತಾವೆ ನಿಮ್ಗೆ. ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಹತ್ರ ಸೀರೆ ತೊಗೊಂತೀರಿ ನೋಡ್ರಿ, ಅಲ್ಲಿ ಭಾಳ ರೇಟ್ ಜಾಸ್ತಿ ಇರ್ತೈತಿ. ನಮಗೇನು ಸೀರೆ ಸೇಲ್ ಆಗಬೇಕು, ನಮ್ಗೆ ಒಂದು 100 ರೂಪಾಯಿ ಹೋಗೋ ಬರೋ ಖರ್ಚು ತೆಗೆದ್ರೆ ಸಾಕು, 100 ರೂಪಾಯಿ ಸಿಕ್ಕರೆ ಸಾಕು ಅಂತ ನಾವು ಸೇಲ್ ಮಾಡ್ತೀವಿ ಸೀರೆನ. ನೋಡ್ರಿ ಇದಂತೂ ಮಸ್ತ್ ಐತಿ ಫ್ರೆಂಡ್ಸ್. ಇದೇ ಕಲರ್ ಕಾಂಬಿನೇಷನು ನಿಶಾ, ನಿಖಿಲ್ ನಿಶಾ ಅದಾಳ ನೋಡ್ರಿ, ಅದರಲ್ಲ ಮೈಸೂರವರು. ಅವರು ಈ ಸೀರೆ ಹಾಕೊಂಡು ಡ್ಯಾನ್ಸ್ ಮಾಡಿದ್ರು. ಇವತ್ತು ನೋಡಿದ್ದೆ ಬೆಳಿಗ್ಗೆ, ಎಷ್ಟು ಚಂದ ಒಪ್ಪೈತೆ ಆಕಿಗೆ ಇದು ಸೀರೆ ಅಂದ್ರೆ ಅಷ್ಟು ಚಂದ ಒಪ್ಪೈತಿ. Same combination, colour combination, but design ಇದು ಫುಲ್ ಪ್ಲೇನ್ ಐತಿ. ನಮ್ಮ ಸೀರೆಯಲ್ಲಿ ಈ ರೀತಿ ಲೈನ್ಸ್ ಬಂದವು ಫ್ರೆಂಡ್ಸ್. ಯಾರಿಗಾರ ಬೇಕಂದ್ರೆ ಬುಕ್ ಮಾಡ್ಕೊಳ್ರಿ. ಇದನ್ನು ಕೂಡ ಬಿಚ್ಚಿ ತೋರಿಸ್ತೀನಿ ಒಂದ್ಸಲ. ಇದನ್ನು ತೊಗೋಬೇಕಂತ ಆಸೆ ಇತ್ತು ನನಗೆ, ಬೇಡ ಅಂತ ಹೇಳ್ಬಿಟ್ಟು ನೋಡ್ರಿ. ಇದು ನೋಡ್ರಿ, ಇದು ಬ್ಲೌಸ್ ಫ್ರೆಂಡ್ಸ್. ಕೈ
ಇದು ಸೆರಗು.
ಸೆರಗು ಎರಡು ಸೇಮ್ ಅದಾವ, ಸೆರಗು ಬ್ಲೌಸ್ ಎರಡು ಸೇಮ್ ಐತಿ.
ಬ್ಲೌಸಿಗೆ ಸ್ವಲ್ಪ ಲೈನ್ ಜಾಸ್ತಿ, ಸೆರಗಿಗೆ ಇಲ್ಲ, ಡಬಲ್ ಲೈನ್.
ಸೆರಗು ಚಿಕ್ಕದು ಬರುತ್ತೆ ಸೆಮಿ ಕ್ರೇಪಲ್ಲಿ. ನೋಡೋಣ, ಇದು ಚಿಕ್ಕದೈತೆ ದೊಡ್ಡದೈತೆ ಅಂತ ಬಿಚ್ಚೆ ಬಿಡೋಣ.
ಬಿಸಿಲು.
ನೋಡ್ರಿ ಎರಡು ಸೇಮ್ ಅದಾವ. ಹಾಂ, ಬ್ಲೌಸ್ ಒಂದು ಸ್ವಲ್ಪ ದೊಡ್ಡದೈತಿ ಫ್ರೆಂಡ್ಸ್. ನೋಡ್ರಿ ಎಷ್ಟು ಚಂದ ಐತಿ ಬ್ಲೌಸ್. ಇದು ಬ್ಲೌಸ್ ಫ್ರೆಂಡ್ಸ್, ಇದು ಬ್ಲೌಸ್ ದೊಡ್ಡದೈತಿ ಇದು.
ಸೆರಗು. ಹ್ಞೂ ಹ್ಞೂ
ಈ ಕಡೆ ನೋಡ್ರಿ ಚಿಕ್ಕದೈತಿ. ಇದು ಸೆರಗು ಎಷ್ಟು ಚಂದ ಐತಲ್ಲ.
ಹ್ಞೂ ಹ್ಞೂ
ಮೇಲ್ಗಡೆ ಚಿಕ್ಕ ಬಾರ್ಡರ್ ಬಂದೈತಿ, ಕೆಳಗಡೆ ದೊಡ್ಡ ಬಾರ್ಡರ್ ಬಂದೈತಿ ಫ್ರೆಂಡ್ಸ್.
ಹ್ಞೂ
ನೋಡ್ರಿ ಕಲರ್ ಮಸ್ತ್ ಐತಿ. ಇವು ಎರಡು ಸೀರೆ ಉಳ್ದಾವು. ಯಾರಿಗಾದ್ರೂ ಸೀರೆ ಬೇಕು ಗಿಫ್ಟ್ ಕೊಡೋಕೆ, ಮದುವೆ ಫಂಕ್ಷನು, ಸೀಮಂತ ಕಾರ್ಯಕ್ರಮ ಏನಾದರೂ ಇರ್ತಾವೆ ನೋಡ್ರಿ, ಗೃಹ ಪ್ರವೇಶ, ಬರ್ತಡೇ.
ನೋಡ್ರಿ ಎಷ್ಟು ಚಂದ ಒಪ್ಪೈತಿ ನಮ್ಮ ಮಮ್ಮಿಗೀಗ.
ಚಂದಾಗೈತೆ.
ಹ್ಞೂ ಹ್ಞೂ ಇರಲಿ ಬಿಡು.
ವೇರ್ ತೆಗಿಲೇನು?
ಎಷ್ಟು ಚಂದ ಒಪ್ಪೈತಿ ನೋಡ್ರಿ.
ಹಂಗೆ ಹಾಕೊಂಡು ತೋರ್ಸಾಕತ್ತೀನಿ ಫ್ರೆಂಡ್ಸ್. ನೋಡ್ರಿ ನೋಡ್ರಿ ಹಿಂಗೈತಿ ಕ್ವಾಲಿಟಿ, ದಪ್ಪನೂ ಇದು ಥಿಕ್ನೆಸ್ಸು ಭಾಳ ಐತಿ ಫ್ರೆಂಡ್ಸ್. ಈ ಸೀರೆ ಅಂತೂ ಮಸ್ತ್ ಐತಿ ನೋಡ್ರಿ. ಬೇಕಂದ್ರೆ ಬುಕ್ ಮಾಡ್ಕೊಳ್ರಿ. ನೋಡ್ರಿ ಮಸ್ತ್ ಐತಿ ಸೀರೆ ಮಾತ್ರ. ನೀರಿಗೇನು ಜಗ್ಗಕ್ಕವು. ಲೆಂತ್ ನೋಡ್ರಿ, ಲೆಂತ್ ನೋಡ್ರಿ, ನಂದು ಹೈಟ್ ನೋಡ್ರಿ, ಲೆಂತ್ ಎಷ್ಟು ಉದ್ದ ಐತಿ ಇದು.
ಒಂದು ನಿಮಿಷ.
ಹೈಟ್ ಇದ್ದಾಗಿನ ಮಸ್ತ್ ಉದ್ದ ಆಕೈತಿ. ನನಗೆ ಇಲ್ಲಿಗೆ ಬಂದೈತಿ, ಕತ್ತಿಗೆ ಬಂದೈತಿ ನೋಡ್ರಿ ಲೆಂತ್. ಯಾಕಂದ್ರೆ ನಾನು ಹೈಟ್ ಕಡಿಮೆ ಅದೀನಿ, ಭಾಳ ಅಂದ್ರೆ ಹೈಟ್ ಕಡಿಮೆ ಅದೀನಿ. ಇಷ್ಟು ಉದ್ದ ಐತಿ ಫ್ರೆಂಡ್ಸ್. ಇವೆರಡು ಸೀರೆ ಯಾರಾದ್ರೂ ತಗೊಂಡು ಒಂದು ದೊಡ್ಡ ಹೆಲ್ಪ್ ಮಾಡಿರಿ. ನಮ್ಮ ಸಬ್ಸ್ಕ್ರೈಬರ್ ಯಾಕೋ ಏನೋ ಜಿಪ್ಪುನ್ತನ ಮಾಡಾಕತ್ತಾರ, ಸೀರೆ ತಗೊಂತಾ ಇಲ್ಲ ನನ್ನ ಹತ್ರ. ತಗೊಂತಾರ, ಜಿಪ್ಪುನ್ತನ ಏನು ಮಾಡೋಣ, ಅವ್ರಿಗೆ ಅವಶ್ಯಕತೆ ಇದ್ರೆ ತಗೊಂತಾರ. ಇದು ನೋಡ್ರಿ ಎಷ್ಟು ಚಂದ ಐತಿ ಫ್ರೆಂಡ್ಸ್, ಭಾಳ ಮಸ್ತ್ ಅದಾವು. ವೇರ್ ಮಾಡಿದ್ರಂತೂ ಮಸ್ತ್ ಆಕಾವು. ಬ್ಲೌಸ್ ಹೊಲಿಸ್ಕೊಂಡು ಸ್ಕ್ರೀನ್ ಮೇಲೆ ನಂಬರ್ ಕೊಡ್ತೀನಿ, ಆ ನಂಬರ್ಗೆ ನೀವು ಬುಕ್ ಮಾಡ್ಕೊಳ್ರಿ. ಕಡಿಮೆ ಬೆಲೆಯೊಳಗೆ ಕೊಡಾಕತ್ತೀನಿ. ಇವಾಗ ಡ್ರೆಸ್ ತೋರ್ಸಾಕತ್ತೀನಿ. ಡ್ರೆಸ್ ಕೂಡ 2 ಪೀಸ್ ಉಳ್ದಾವು ಇದರಲ್ಲಿ. ಇದು ಎಕ್ಸೆಲ್ ಐತೆ ಫ್ರೆಂಡ್ಸ್. ಇದನ್ನ ಆಲ್ರೆಡಿ ಬಿಚ್ಚಿ ತೋರ್ಸಿನಿ, ಇವಾಗ ಏನು ಬಿಚ್ಚಿ ತೋರ್ಸಂಗಿಲ್ಲ. ಬೇಕಂದ್ರೆ ಸೈಡಲ್ಲಿ ಫೋಟೋ ಹಾಕಿರ್ತೀನಿ ನೋಡ್ರಿ ಎಷ್ಟು ಚಂದ ಹಾಕವು. ನಮ್ಮ ತಂಗಿ ಹಾಕೊಂಡಿದ್ಲು ಮನೆ, ಮಸ್ತಾಗಿದ್ದು ಡ್ರೆಸ್ ಇವು. ಅದೇನಂತ ಹಾಂ ಮಸ್ತಾಗಿತ್ತು, ಆಕಿ ಒಪ್ಪಿತ್ತು.
ಹೌದು, ಸಖತ್ತಾಗಿತ್ತ. ಹ್ಞೂ.
ಇದು ಬಿಚ್ಚೇ ಬಿಡ್ತು ನಾವು. ಇದು L size friends, L size XL size ಉಳ್ಕೊಂಡವು ಈ ಕಲರಲ್ಲಿ. ಯಾರಿಗಾದ್ರೂ ಬೇಕಂದ್ರೆ ಬುಕ್ ಮಾಡ್ಕೊಳ್ರಿ. ಆಮೇಲೆ ಇದರಲ್ಲಿ ಒಂದೇ ಉಳ್ದೈತಿ, ಇದು ಎಕ್ಸೆಲ್ ಸೈಜು ನೋಡ್ರಿ. ಮೊನ್ನೆ ನಾನು ಹಬ್ಬದಾಗ ಉಟ್ಕೊಂಡಿದ್ದೆ, ಎಲ್ಲರೂ ಸೂಪರ್ ಐತಿ ಡ್ರೆಸ್ ಅಂತ ಹೇಳಿದ್ರಿ. ಯಾರಿಗಾದ್ರೂ ಇಷ್ಟ ಆದ್ರೆ ಬೇಗ ಬುಕ್ ಮಾಡ್ಕೊಳ್ರಿ. ಯಾರ್ದೆಲ್ಲ ಎಕ್ಸೆಲ್ ಸೈಜ್ ಐತಿ, ಎಕ್ಸೆಲ್ ಸೈಜ್ ಇದ್ದವರು ಬೇಕಂದ್ರೆ ಬುಕ್ ಮಾಡ್ಕೊಳ್ರಿ. ಭಾಳ ಮಸ್ತ್ ಐತಿ ಡ್ರೆಸ್. ಇವತ್ತು ನೀರಾಗ ಹಾಕಿ ನೋಡ್ತೀನಿ ನಾನು. ಮೊನ್ನೆ ವೇರ್ ಮಾಡಿದ್ನಲ್ಲ, ಇನ್ನೂ ವಾಶ್ ಮಾಡಿಲ್ಲ, ಯಾಕಂದ್ರೆ ಹುಷಾರಿಲ್ಲಲ್ಲ, ಹಾಗಾಗಿ ಹ್ಯಾಂಡ್ ವಾಶ ಮಾಡಬೇಕು. ಯಾಕಂದ್ರೆ ಇದೆಲ್ಲ ವರ್ಕ್ ಐತಿ, ಹಾಗಾಗಿ ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಇವೆಲ್ಲ ಹೋಗ್ಬಿಡ್ತಾವೆ. ಅದಕ್ಕೆ ಸಪ್ರೇಟಾಗಿ ಒಂದು ಹ್ಯಾಂಡ್ ವಾಶ್ ಮಾಡ್ಕೊಂಡ್ಬಿಟ್ರೆ ನೀಟಾಗಿ ವಾಶ್ ಆಗ್ತಾವೆ ಫ್ರೆಂಡ್ಸ್. ಎಕ್ಸೆಲ್ ಸೈಜ್ ಐತಿ, ನೀರಾಗ ಹಾಕಿ ನೋಡ್ತೀನಿ ನಾನು. ಕಲರ್ ಗಿಲರ್ ಹೋಯ್ತು ಹೋಗುತ್ತೋ ಇಲ್ಲ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬೇಗ ಬೇಗ ಬುಕ್ ಮಾಡ್ಕೊಂಬಿಡ್ರಿ, ಸಪೋರ್ಟ್ ಮಾಡಿರಿ, ಇನ್ನೇನು ಬೇಕಾಗಿಲ್ಲ. ಸಪೋರ್ಟ್ ಮಾಡಿರಿ, ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ನನ್ನ ಬಿಸ್ನೆಸ್ಗೆ, ಚಿಕ್ಕದೊಂದು ಬಿಸ್ನೆಸ್ಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಬೇಗ ಬೇಗ ಬುಕ್ ಮಾಡಿಕೊಂಡು ನಿಮ್ಮದಾಗಿಸಿಕೊಳ್ಳಿ ಈ ಸೀರೆ ಮತ್ತು ಡ್ರೆಸ್ಗಳನ್ನು. Thank you for watching.